ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ಸ್ವಾಗತ, ಸುಸ್ವಾಗತ. ನಮ್ಮೊಂದಿಗೆ ಇವತ್ತಿದ್ದಾರೆ ಡಾಕ್ಟರ್ ಪರಿಮಳ ದೇವಿಯವರು. ಡಾಕ್ಟರ್ ಪರಿಮಳ ದೇವಿಯವರು ಮೂವತ್ತಾರು ವರ್ಷ ಸುದೀರ್ಘವಾಗಿ ಸ್ತ್ರೀರೋಗ ತಜ್ಞೆಯಾಗಿ, ಪ್ರಸೂತಿ ತಜ್ಞೆಯಾಗಿ ಕೆಲಸ ಮಾಡಿದ್ದಲ್ಲದೆ, ಸೇವೆ ಸಲ್ಲಿಸಿದ್ದಲ್ಲದೆ, ಕಾಲ್ಪೋಸ್ಕೋಪಿ, ರೋಬೋಟಿಕ್ ಸರ್ಜರಿಯಲ್ಲಿ ಕೂಡ ಅತ್ಯಂತ ಪ್ರವೀಣರು. ಆದರೂ ಕೂಡ ಮಹಿಳೆಯರಲ್ಲಿ ಇರುವಂಥ ಅತಿ ಸಾಮಾನ್ಯವಾದಂಥ ಸಮಸ್ಯೆಯ ಬಗ್ಗೆ ಮಾತಾಡಿದರೆ ಮಹಿಳೆಯರಿಗೆ ಒಳ್ಳೇದಾಗತ್ತೆ ಅಂತ ಇವತ್ತು ಅವರು ಸೊಂಟ ನೋವದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊಂಟ ಇದ್ದವ್ರಿಗೆಲ್ಲ ಸೊಂಟ ನೋವು ಬರುತ್ತೆ ಅನ್ಬೋದು. ನಾನು ಎಷ್ಟೋ ಸಲ ಕೇಳ್ತೀನಿ, ಯಾರ್ಯಾರಿಗೆ ತಲೆನೋವಿದೆ ಕೈ ಎತ್ತಿ ಅಂತ. ಇಲ್ಲ ಅಂತನ್ನೋರು, ತಲೆನೋವು ಬರದೇ ಇರೋರು ಅಂದಾಗ ನನ್ನ ಜೊತೆಗೆ ಇನ್ನೊಂದ್ ಐದು ಜನ ಎತ್ತಿರ್ತಾರೆ. ನಮ್ಗೆ ಯಾಕೆ ತಲೆನೋವು ಇಲ್ಲ ಅಂದ್ರೆ ತಲೆನೇ ಇಲ್ಲ ಅಂತ. ಆದ್ರೆ ಅದು ಸೊಂಟಕ್ಕೆ ಅನ್ವಯಿಸೋದಿಲ್ಲ. ಸೊಂಟ ಇಲ್ಲದೆ ಯಾರು ಬದುಕಕ್ಕೆ ಆಗಲ್ಲ. ಸೊಂಟ ಎಷ್ಟು ಬಗ್ಗುತ್ತೋ ಅಷ್ಟು ಅವ್ರ ಮೇಲೆ ಬೀಗಬಹುದು, ಮೇಲೆ ಎತ್ತರ ಹೋಗ್ಬೋದು. ಹಾಗಾಗಿ ಇವತ್ತು ಸೊಂಟದ ಬಗ್ಗೆ ಮಾತಾಡ್ತಾರೆ. ಅದರಲ್ಲೂ ಕೂಡ ಮಹಿಳೆಯರಿಗಿರುವಂಥ ವಿಶೇಷವಾದಂಥ ಸಮಸ್ಯೆಗಳು, ಅದರಿಂದ ಹೇಗೆ ಸೊಂಟ ನೋವು ಬರುತ್ತೆ ಅಂತ ತಿಳಿಸಕ್ಕೆ ಬಂದಿದ್ದಾರೆ. ಬನ್ನಿ, ನಾವೆಲ್ಲರೂ ಸ್ವಾಗತಿಸೋಣ. ಡಾಕ್ಟರ್ ಪರಿಮಳ ದೇವಿಯವರೇ, ನಮಸ್ಕಾರ, ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಮೇಡಮ್, ನಮಸ್ಕಾರ, ನಮಸ್ಕಾರ. ತಮ್ಮ ತಮಗೊಂದು ತುಂಬಾ ವಿನಯಪೂರ್ವಕ ನಮಸ್ಕಾರಗಳು. ನೀವು ನಮ್ಮ ಗುರುಗಳು. ತಸ್ಮೈ ಶ್ರೀ ಗುರುವೇ ನಮಃ. ಈ ಒಂದು ವಿಷಯ ಇವತ್ತು ಏನ್ ತಗೊಂಡಿದೀವಿ, ಇದು ಎಲ್ಲಾ ಒಂದು ರಂಗದಲ್ಲೂ ಯಾವ ಸ್ಪೆಷಲಿಸ್ಟಿಗೆ ಬೇಕಾದ್ರೂ ಕೇಳಿ ಅವರಿಗೆ ಗೊತ್ತಿರೋಂಥ ಒಂದು ಪೇಷಂಟ್ಗಳು ಕಂಪ್ಲೇಂಟ್ ಮಾಡೋಂಥ ಒಂದು ವಿಷಯನೇ ಅನ್ಬೋದು. ವಿಶೇಷವಾಗಿ ನಾವಿವತ್ತು ಹೆಣ್ಮಕ್ಳಿಗೆ ಈ ಬ್ಯಾಕ್ ಏಕು ಮತ್ತೆ ಅವರಿಗೆ ಯಾವ ರೀತಿ ನಾವು ಒಂದು ತಿಳುವಳಿಕೆ ಕೊಡಬೇಕು ಮತ್ತೆ ಧೈರ್ಯ ಕೊಡಬೇಕು ಅನ್ನೋ ಬಗ್ಗೆ ಮಾತಾಡೋಣ. ಬ್ಯಾಕ್ ಏಕ್ ಇಲ್ದ ಒಂದು ಹೆಣ್ಮಕ್ಳೇ ಇಲ್ಲ ಅಂತಾನು ನಾವು ಅನ್ಬೋದು.
ಹ್ಮ್.
ಒಂದಾವ್ದಾದ್ರು ಒಂದು ಸಮಯದಲ್ಲಿ ಇರುತ್ತೆ.
ಹೌದು ಹೌದು ಹೌದೌದು ಹೌದು ಹೌದೌದು
ಈಗ ಆಡು ಮುಟ್ಟದ ಸೊಪ್ಪಿಲ್ಲ ಅಂತೀವಿ, ಆಮೇಲೆ ಕವಿ ಕಾಣದ ಒಂದು ಕವಿತೆನೇ ಇಲ್ವಂತೆ.
ಹೌದು ಹೌದು. ಹ್ಮ್.
ಹಾಗೆ ಇದು ಕೂಡ ಒಂದು ಏನು ಅಂತಂದ್ರೆ ಯಾವೊಂದು ಹೆಣ್ಮಗುಗಾಗ್ಲಿ ಒಂದು ಸಮಯದಲ್ಲಿ ಅಟ್ಲೀಸ್ಟ್ ಒಂದು ಮುಟ್ಟಾಗ್ಬೇಕಾದ್ರೂ ಇರ್ಬೋದು ಸಣ್ಣ ಹುಡುಗಿಯರಲ್ಲಿ, ಅಥವಾ ಆಮೇಲೆ ಪ್ರೆಗ್ನೆನ್ಸಿ ಈ ಸಮಯದಲ್ಲಂತೂ ಬ್ಯಾಕ್ ಏಕಿನ ಒಂದು ಮಹತ್ವ ಅತಿಯಾಗಿ ಬಂದು ಹೋಗುತ್ತೆ.
ಸೊಂಟ ನೋವು ಇಲ್ಲದೆ ಇರೋ ಮಹಿಳೆನೇ ಇಲ್ಲ ಅಂತ. ಹ್ಮ್ ಹ್ಮ್
ನಂತರ ಒಂದು ವಯಸ್ಸಿಗೆ ಬಂದ್ಮೇಲೆ ಒಂದು ಇಳಿ ವಯಸ್ಸು ಅಂತೀವಲ್ಲ, ಮೆನೋಪಾಸು, ಆ ಇದಕ್ಕೆ ಮೂಳೆಗಳು ವೀಕ್ ಆಗ್ತಾ ಇರೋ ಸಮಯ.
ಹ್ಮ್ ಹ್ಮ್
ಸೊ ಏನೇನು ಒಂದು ಕಾರಣಕ್ಕೆ ಬರಬಹುದು ಅಂತ ನಾವು ಯೋಚನೆ ಮಾಡಿದ್ರೆ, ಈಗ ಯಾರಾದ್ರೂ ಬಂದಾಗ ಬ್ಯಾಕ್ ಏಕ್ ಅಂತ ಬಂದಾಗ ಅವರು ಯಾವ ಭಾಗದಲ್ಲಿ ಅದನ್ನ ನೋವು ತೋರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಬೆನ್ನು ಅಂದ್ರೆ ಇದೊಂದು ದೊಡ್ಡ ಭಾಗ ಆಕ್ಚುಲಿ. ನಮ್ಮ ಈ ಕುತ್ತಿಗೆಯಿಂದ ಹಿಡಿದು ಮತ್ತೆ ನಮ್ಮ ಒಂದು ಹಿಪ್ಸ್ ಅಂತ ಏನಂತೀವಿ ಅಲ್ಲಿವರೆಗೂ ಈ ಒಂದು ಬೆನ್ನಿನ ಎಲುಬು ಒಂದು ಹಪ್ಕೊಂಡಿದೆ, ಅದು ಒಂಥರ ಹಾವು ತರ, ಹಾ, ಬೆನ್ನು ಹುರಿ ಅಂತೀವಿ ಅದನ್ನ.
ಹ್ಮ್ ಬೆನ್ನು ಹುರಿ, ಬೆನ್ನು ಹುರಿ.
ಅದು ಹಪ್ಕೊಂಡಿದೆ. ಅದ್ರೊಳಗಡೆ ಎಷ್ಟೋ ಒಂದು ವರ್ಟಿಬ್ರೆ ಬೋನ್ಸ್ಗಳು ಅದ್ರೊಳಗೆ ಸಮ್ಮಿಳನ ಆಗಿರುತ್ತೆ. ಈ ಒಂದು ಬೋನ್ಗಳಲ್ಲಿ ಅದ್ರೊಳಗಡೆ ಮತ್ತೆ ಡಿವಿಷನ್ ಇರುತ್ತೆ. ಸರ್ವೈಕಲ್ ರಿಬ್, ಇದು ರಿಬ್ಸ್ ಎಲ್ಲ ಹೇಗಂತೀವ ನಾವು, ಸರ್ವೈಕಲ್ ವರ್ಟಿಬ್ರೆ, ನಂತರ ಲಂಬಾರ್ ವರ್ಟಿಬ್ರೆ, ಥೊರಾಸಿಕ್ ವರ್ಟಿಬ್ರೆ, ಮತ್ತೆ ಕೆಳಗಡೆಗೆ ಒಂದು ಹಿಪ್ ಜಾಯಿಂಟಿಗೆ ಅದು ಹೋಗಿ ಜಾಯಿಂಟ್ ಆಗುತ್ತೆ. ಕಾಕ್ಸಿಕ್ಸ್ ಬೋನ್ ಕಡೆಗೆ ಟೇಲ್ ಬೋನ್ ಅಂತೀವಿ. ಟೇಲ್ ಬೋನ್ ಅಂದ್ರೆ ಲಾಸ್ಟ್ ಅಲ್ಲಿ ಇರೋ ಬೋನ್ ಅದು. ಅದು ಕೂಡ ತುಂಬಾ ಸೂಕ್ಷ್ಮವಾದ ಬೋನ್. ಸೊ ಇಲ್ಲಿ ಎಲ್ಲಾದ್ರೂ ಬರ್ಬೇಕಾದ್ರೆ ಅದು ಮೂಳೆಯಿಂದನೇ ನೋವು ಬರ್ಬೇಕು ಅಂತಿಲ್ಲ. ಅದ್ರ ಜೊತೆಗೆ ಅಂಟ್ಕೊಂಡಿರೋ ಮಾಂಸಖಂಡಗಳು ಏನಿರುತ್ತೆ ಅದರಿಂದನೂ ಕೂಡ ಸಾಕಷ್ಟು ಬ್ಯಾಕೇಕ್ ಬರುತ್ತೆ. ಇವಕ್ಕೆ ಕಾರಣಗಳು ನಾವು ಹಲವಾರು ಹೇಳ್ಬೋದು. ಈಗ ಒಂದು ಅಡೋಲೆಸೆಂಟ್ ಟೀನೇಜ್ ಗ್ರೂಪ್ ಅಲ್ಲಿ ತಗೊಂಡ್ರೆ ಅವ್ರು ಒಂದು ಓಡಾಡೋ ಪರಿ ಇರ್ಬೋದು, ಅಥವಾ ಸೈಕ್ಲಿಂಗ್ ಮಾಡ್ತಿರ್ಬೋದು, ಅಥವಾ ಈ ಬೈಕ್ಗಳು ಒಂದು ಓಡಿಸೋದು ಅಂತೂ ನಿಮ್ಗೆ ಗೊತ್ತು, ಅದೊಂದು ದೊಡ್ಡ ಕ್ರೇಜು ಯಂಗ್ ಪೀಪಲ್ನಲ್ಲಿ. ಗಂಡ್ಮಕ್ಳಲ್ಲಿ ಜಾಸ್ತಿ ಇದ್ರು ಹೆಣ್ಮಕ್ಳಲ್ಲೂ ಕೂಡ ಬೈಕ್ ಆಗ್ಲಿ ಸ್ಕೂಟರ್ ಆಗ್ಲಿ ಯಾವ್ದಕ್ಕೋ ಒಂದು ಪಾಪ ಅವ್ರ ಕೆಲ್ಸಕ್ಕೆ ಅಂತ ಓಡಾಡುವಾಗ ದಿನ ಅವ್ರ ಪಾಶ್ಚರ್ ಬದಲಾವಣೆ ಆಗುತ್ತೆ. ಅವ್ರಂದ್ರೆ ಏನ್ ಪಾಶ್ಚರ್ ಅಂತಂದ್ರೆ ಅವ್ರ ಒಂದು ಏನು ನಾವಂತೀವಿ ಕೋರ್, ಕೋರ್ದು ಒಂದು ಇದು ಕೋರ್ ಅಂದ್ರೆ ನಮ್ಮ ಕುತ್ತಿಗೆಯಿಂದ ಹಿಡಿದು ನಮ್ಮ ಒಂದು ಬಿಕಿನಿ ಲೈನ್ ವರ್ಗು ಬರೋ ಅಂತ ಒಂದು ಅಬ್ಡಮನ್ ಕೋರು ಎಷ್ಟು ಗಟ್ಟಿ ಇರುತ್ತೋ ಅಷ್ಟು ಗಟ್ಟಿ ಅವರ ಪಾಶ್ಚರ್ ಇರುತ್ತೆ ಅಂತ ನಾವ್ ಹೇಳ್ತೀವಿ. ಸೊ ಇಂಥದ್ರಲ್ಲಿ ಅವ್ರು ಹಿಂಗೆ ಬಗ್ಗಿ ಓಡ್ಸೋದಾಗ್ಲಿ ಇದಾಗ್ಲಿ ಮಾಡಿದಾಗ ಅದೊಂದು ಕಾರಣ ಇರ್ಬೋದು. ಆಮೇಲೆ ಮುಟ್ಟಿನ ದಿನಗಳಲ್ಲಿ ಆಕ್ಚುಲಿ ಸಣ್ಣ ಸಣ್ಣ ಹೆಣ್ಮಕ್ಳಲ್ಲಿ ಗರ್ಭಕೋಶ ಹಿಂಡದಂತ ಆದಾಗ ಅದಕ್ಕೆ ಅಟ್ಯಾಚ್ ಆಗಿರೋ ಕೆಲವು ಮಾಂಸಖಂಡಗಳಿರುತ್ತೆ, ಮತ್ತೆ ಅದಕ್ಕೆ ಲಿಗಮೆಂಟ್ಸ್ ಇರುತ್ತೆ. ಅವುಗಳು ಕೂಡ ಸ್ವಲ್ಪ ಒಂದು ಸಂಕುಚಿತ ಆಗೋದ್ರಿಂದ ಬ್ಯಾಕೇಕ್ ಅಂತ ಬರ್ತಾರೆ, ಹೊಟ್ಟೆ ನೋವು ಅಂತ ಬರ್ತಾರೆ. ಇದು ಅಲ್ಲದೆ ಈ ಪಾಶ್ಚರ್ ಪಾಶ್ಚರ್ ಕುತ್ಕೊಂಡೇ ಇರೋದು, ಕುತ್ಕೊಂಡೇ ಕೆಲಸ ಮಾಡೋದು ಅಂದಾಗ ನಮ್ಗೆ ಮುಖ್ಯವಾಗಿ ಬರೋದು ನಾವೆಲ್ಲ ಸಿಲಿಕಾನ್ ಸಿಟಿಯವರು, ನಮ್ಮ I T professionals.
ಹೌದು.
ನಾವು ಮುಖ್ಯವಾದ ಒಂದು ಭಾಗ ಪ್ರೊಫೆಷನಲ್ಸ್ ನಮ್ಮ ಹತ್ರ I T people. ಯಾಕಂದ್ರೆ ಅವ್ರದ್ದು ಕೆಲಸನೇ ಒತ್ತಡನೇ ಆಗಿರುತ್ತೆ. ಅವ್ರು ಒಂದ್ಸರಿ ಲಾಗಿನ್ ಲಾಗೌಟ್ ಮಾಡ್ಕೊಳಕ್ ಮುಂಚೆ ಅವ್ರಲ್ಲಿ ಕೂತ್ಕೊಂಡ್ರೆ ಪಾಪ ಗಂಟಾನ್ಗಟ್ಲೆ ಅವ್ರಿಗೆ ಎದ್ದೇಳಕ್ ಬರಲ್ಲ. ಸೊ ಒಂದು ಸಮಯದಲ್ಲಿ ಅವ್ರು ಒಂದ್ ಹಿಂಗೆ ಬಗ್ಬೋದು, ಹಿಂಗೆ ಹಿಂದಕ್ಕೆ ಹೋಗ್ಬೋದು, ಒಂದೇ ಸಮ ಹಿಂಗ್ ಕುತ್ಕೊಂಡ್ರೆ ಈಗ ನನಗೊಂದು ಅರ್ಧ ಗಂಟೆ ಕುತ್ಕೊಳ್ಳೋಕೆ ಕಷ್ಟ ಅದೇ ತರ ಕುತ್ಕೊ ಅಂತಂದ್ರೆ. ಸೊ ಹಂಗಿದ್ದಾಗ ಅವರಿಗೆ ಪಾಶ್ಚರ್ ಇಂದ ಬ್ಯಾಕಿಗೆ ಬರೋದು ಸಾಧಾರಣ ಬರೋದು. ಯಾಕಂದ್ರೆ ಅವರು ಅವಾಗವಾಗ ಗಂಟೆಗೆ ಒಂದ್ಸರಿ ಎದ್ದು ಹೋಗಿ ಓಡಾಡೋ ಒಂದು ಅವಕಾಶ ಇರುತ್ತೋ ಇಲ್ಲ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಮೈಕ್ರೋ ಎಕ್ಸಸೈಸಸ್ ಅಂತ ಅವ್ರು ಅವಾಗವಾಗ ಮಾಡೋದ್ರಿಂದ ಅದು ಒಂದು ಮುಖ್ಯ. ಸೊ ಇದೊಂದು ಗ್ರೂಪ್ ಅಲ್ಲಿ ಮುಖ್ಯವಾಗಿ ಬ್ಯಾಕೇಕ್ ಬರುತ್ತೆ. ಅದರಲ್ಲೇನೂ ಕೂಡ ಎಸ್ಪೆಷಲಿ ಅವ್ರಿಗೆ ಚೇರ್ ಇಟ್ಕೊಂಡಿರೋ ಒಂದು ರೀತಿ, ಆ ಚೇರ್ನ ಒಂದು ಅದಕ್ಕೆ ಒಂದು ಮುಖ್ಯವಾದ ಒಂದು ಸಪೋರ್ಟ್ ಇರ್ಬೇಕು.
ಹ್ಮ್.
ಆ ಸಪೋರ್ಟ್ ಇಟ್ಕೊಂಡ್ ಮಾಡದೆ ಯಾವ್ದೋ ಒಂದು ಚೇರ್ ಮೇಲೆ ಸ್ಟೂಲ್ ಮೇಲೆ ಕುತ್ಕೊಂಡು ಕೆಲಸ ಮಾಡೋದ್ರಿಂದನೂ ಈ ಬ್ಯಾಕೇಕ್ ಬರೋದು. ಇದು ಪ್ರೊಫೆಷನಲ್ ಇಂದ. ಆಮೇಲೆ ಈ ಒಂದು ಮೂವತ್ತು ವಯಸ್ಸಿನ ನಲವತ್ತು ವಯಸ್ಸಿನ ಹೆಣ್ಮಕ್ಳ ಹತ್ರ ಮತ್ತೆ ನಾವು ಯೋಚನೆ ಮಾಡಿದಾಗ ಅವ್ರ ಹತ್ರ ಒಂದು ಫೈಬ್ರಾಯ್ಡ್ ಗೆಡ್ಡೆ ಇರ್ಬೋದು ಗರ್ಭಕೋಶದಲ್ಲಿ, ಅಥವಾ ಒಂದು ದೊಡ್ಡ ಸಿಸ್ಟ್ ಇರ್ಬೋದು ಅವ್ರಿಗೆ ಗೊತ್ತಿಲ್ದೇನೆ. ಮತ್ತೆ ಪ್ರೆಗ್ನೆನ್ಸಿ, ಪ್ರೆಗ್ನೆನ್ಸಿಗೂ ಮತ್ತು ಬ್ಯಾಕೇಕಿಗೂ ಅವಿನಾಭಾವ ಸಂಬಂಧ ಅಂತೀವಲ್ಲ, ಆ ತರ ಬ್ಯಾಕೇಕ್ ಬಂದೇ ಬರುತ್ತೆ ಪಾಪ. ಯಾಕಂದ್ರೆ ಅವರಿಗೆ ಈ ಮೂಳೆ, ನಾನು ಈ ಬಿಸ್ಕೆಟ್ ನ ಇಟ್ಕೊಂಡ್ಬಿಟ್ಟಿದ್ದೀನಿ ಮೂಳೆಗೆ, ಯಾಕಂದ್ರೆ ನಂತರ ಬೋನ್ ಸಿಗ್ಲಿಲ್ಲ. ಈ vertebrae column one by one ಹೀಗಿರುತ್ತೆ ಇದು ಉದ್ದಕ್ಕೆ. ಇದು ಆಕ್ಚುಲಿ ಹಿಂದ್ಗಡೆ ಹಿಂಗ್ ಹೋಗಿ ಬಗ್ಗದ್ರಿಂದ ಇದು ಏನಾಗ್ಬಿಡುತ್ತೆ ಅಂತಂದ್ರೆ ಆ ಲಾರ್ಡೋಸಿಸ್ ಅಂತ ಆಗುತ್ತೆ ಪ್ರೆಗ್ನೆಂಟ್ ಲೇಡಿಗೆ.
ಹೀಗೆ
ಹಿಂಗಿರೋದು ಹಿಂಗ್ ಬಂದ್ಬಿಟ್ಟು ಹಿಂಗ್ ಬಂದ್ಬಿಟ್ಟು ಹಿಂಗೆ ಹಾ, ಒಂಥರ ಎಸ್ ಶೇಪ್ ತರ ಆಗ್ಬಿಡುತ್ತೆ.
ಹಿಂದೆ
ಅವಾಗ ಇಲ್ಲೆಲ್ಲ ಸ್ಟ್ರೇನ್ ಆಗುತ್ತೆ ಮಸಲ್ಸ್ ಗಳಿಗೆ. ಸೊ ಇದು ಒಂದು ಮುಖ್ಯ ಕಾರಣದಿಂದನೂ ಪ್ರೆಗ್ನೆನ್ಸಿನಲ್ಲಿ ಅತಿ ಹೆಣ್ಮಕ್ಳು, ಎಸ್ಪೆಷಲಿ ನಾಲ್ಕೈದು ತಿಂಗಳಾಗಿ ಸ್ವಲ್ಪ ಬ- ಗರ್ಭಕೋಶ ಜಾಸ್ತಿ ಅದು ಹೊಟ್ಟೆ ಬಂದಾಗ ಈ ಭಾರಕ್ಕೆ ಹಿಂದ್ಗಡೆಗೆ ಒಂದು ನಮ್ಮ ಬೆನ್ನ ಹುರಿ ಅದು ಒಂದು ಕರ್ವೇಚರ್ನ ತಗೊಳ್ಳೋದ್ರಿಂದ ಲಾರ್ಡೋಸಿಸ್ ಅಂದ್ರೆ ನೋಡಿ ಅದ್ರೊಳಗೆ ಎಷ್ಟು ಚೆನ್ನಾಗಿದೆ, ಲಾರ್ಡ್ ತರ ಓಡಾಡ್ತಾ ಇದ್ದಾಳೆ ನಮ್ಮ ಪ್ರೆಗ್ನೆಂಟ್ ಲೇಡಿ ಅಂತಾರೆ ಮನೆಯಲ್ಲಿ. ಅದಕ್ಕೆ ಅದಕ್ಕೆ ಲಾರ್ಡೋಸಿಸ್ ಅಂತ ಬಂದಿದ್ದು. ಒಂಥರ ರಾಜ ಗಾಂಭೀರ್ಯದಿಂದ ಅವ್ರು ಓಡಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಸೊ ಇದು ಒಂದು ಬ್ಯಾಕೇಕಿಗೆ ಮುಖ್ಯ ಕಾರಣ. ಇದು ಆದ್ಮೇಲೆ ಬರೋದ ಇಳಿ ವಯಸ್ಸಿನಲ್ಲಿ ಹೆಣ್ಮಕ್ಳಲ್ಲಿ ಬರೋದು ಅಂದ್ರೆ ಮೂಳೆ ಸ್ವಲ್ಪ ಸವಿತ ಆಗೋದು. ನಾವು ಒಂದು ಹಳೆಯ ಒಂದು ಇದ್ ಸಂದರ್ಭದಲ್ಲಿ ನಾವು ಆಸ್ಟಿಯೋಪೊರೋಸಿಸ್, ಆಸ್ಟಿಯೋಪೀನಿಯಾ ಬಗ್ಗೆ ಮಾತಾಡಿದ್ವಿ. ಮೂಳೆಗಳು ಸವಿತಾ ಶುರುವಾಗುತ್ತೆ, ಯಾಕಂದ್ರೆ calcium level, vitamin level ತುಂಬಾ ಮುಖ್ಯ. ಅದು ಮೆನೋಪಾಸಲ್ ಹಾರ್ಮೋನ್ಗೆ ಅನುಗುಣವಾಗಿ ಈಸ್ಟ್ರೋಜನ್ ಕಡಿಮೆ ಆಗೋದ್ರಿಂದ, ಯಾಕಂದ್ರೆ ನಮ್ಮ ಹಾರ್ಟ್ ಹೆಲ್ತ್ ಆಗ್ಲಿ ಹೆಣ್ಮಕ್ಳಿಗೆ ಮತ್ತೆ ಬೋನ್ ಹೆಲ್ತ್ ಆಗ್ಲಿ, ಎಲ್ಲಾ ಕೆಲವು ವಿಷಯಗಳು ಈ ಒಂದು ಲೇಡಿ ಹಾರ್ಮೋನ್ ಈಸ್ಟ್ರೋಜನ್ ಮೇಲೆ ತುಂಬಾ ಡಿಪೆಂಡೆಂಟ್. ಅದು ಕುಂಠಿತ ಆದಂಗ ಆದಂಗೆ ಅವರಿಗೆ ಮೂಳೆ ಸವಿತ ಆಗೋದು ಮತ್ತೆ ಕುಬ್ಚರ್ ಆಗೋದು. ಯಾಕಂದ್ರೆ ಅವರಿಗೆ ಇಲ್ಲಿ ಈ ಮೂಳೆ ಸರ್ವೈಕಲ್ ಮೂಳೆಗಳು ಕೂಡ ಇದರಿಂದ ಬಗ್ಗಿ ನಡೆಯೋ ಒಂದು ಪ್ರಮೇಯ ಶುರುವಾಗುತ್ತೆ. ಇದೆಲ್ಲದರಿಂದ ಪಾಸ್ಚರಲ್ ಬ್ಯಾಕ್ ಏಕ್ ಬರುತ್ತೆ. ಮತ್ತೆ ಅವ್ರಿಗೆ ಒಂದ್ಸರಿ ಒಬಿಸಿಟಿ ಬಂದ್ಬಿಟ್ಟಿರ್ಬೋದು ಈ ಒಂದು ನಲವತ್ತೈದು ಐವತ್ತಿನ ವಯಸ್ಸಿನ ಹೆಣ್ಮಕ್ಳಲ್ಲಿ.
ಅಲ್ಲ, ಮುಟ್ಟಾಗೋ ಬಂದೇ ಬರುತ್ತೆ ಅದು ಹ್ಮ್.
ಎಕ್ಸರ್ಸೈಸ್ ಬಂದೇ ಬಂದಿರುತ್ತೆ. ಅಥವಾ ಎಕ್ಸರ್ಸೈಸು, ಲೈಫ್ ಸ್ಟೈಲು ಸ್ವಲ್ಪ ಅವರಿಗೆ ಸರಿಯಾಗಿ ನಡೀದೇ ಇದ್ದಾಗ ಈ ಒಬಿಸಿಟಿ ಇದೆಲ್ಲ ಬರೋದ್ರಿಂದ ಬೆನ್ನುಗಳ ಮೂಳೆಗಳ ಮೇಲೆ
ಕೆಲಸ ಮಾಡ್ತಾ ಇರ್ತಾರೆ, ಇವ್ರಿಗೆ ಕೆಲಸ ಇಲ್ದಾನೆ ದಪ್ಪಗಾಗ್ಬಿಡ್ತಾರೆ.
ಬೆನ್ನು ಮೂಳೆಗಳ ಮೇಲೆ ತುಂಬಾ ಪ್ರೆಷರ್ ಬೀಳೋದ್ರಿಂದ ಬ್ಯಾಕ್ ಏಕ್ ಬರುತ್ತೆ. ಇದಲ್ಲದೆ ಒಂದು ಸ್ಪೈನಲ್ ಕಾರ್ಡ್ ಅಥವಾ ಈ ಬೆನ್ನು ಹುರಿನಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಬರುತ್ತೆ. ನೋಡಿ, ನಾ ತೋರಿಸ್ತೀನಿ ಈಗ. ಇದು ವರ್ಟಿಬ್ರೆ ಅಂತ ಅಂದ್ವಿ ನಾವು. ಈ ವರ್ಟಿಬ್ರಲ್ಲಿ ಇವ ಎರಡು ವರ್ಟಿಬ್ರೆಗಳ ನಡುವೆ ಏನಿರುತ್ತೆ, ನಾ ಬಿಸ್ಕೆಟ್ ತಿಂತೀನಿ ಅನ್ಕೋಬಿಡಿ ಮೇಡಮ್, ನಾನ್ ಬಿಸ್ಕೆಟ್ ಅಂದ್ರೆ ಇಷ್ಟನೇ.
ಅದ್ರ ಡಿಸ್ಕ್ಗಳಂತ ಇರುತ್ತೆ.
ಆದ್ರೆ ಇಲ್ಲಿ ನಡು ಮಧ್ಯೆ ಒಂದು ಡಿಸ್ಕ್, ಕ್ರೀಮ್ ಕ್ರೀಮ್ ತರ, ಈ ಕ್ರೀಮ್ ತರ ಅದು ಡಿಸ್ಕ್ ಅಂತ ಅಂದ್ರೆ ಇದು ಡಿಸ್ಕ್ ಇದ್ರಷ್ಟಕ್ಕೆ ಇದು ಒಳಗಡೆ ಇರ್ಬೇಕಿದು. ಬಟ್ ಮೂಳೆಗಳು ಒಂದೇ ಸಮಯ ಕಂಪ್ರೆಸ್ ಆದಂಗೆ ಆದಂಗೆ ಏನಾಗುತ್ತೆ ಅಂದ್ರೆ ಈ ಕ್ರೀಮ್ ಹೊರಗಡೆ ಬರಕ್ ಶುರು ಆಗುತ್ತೆ. ಹಿಂಗೆ ಹೊರಗಡೆ ಬಂದಾಗ ಏನಾಗುತ್ತೆ ಅಂದ್ರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ ನಾವು ಅದನ್ನ. ಹಾ, ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ತೀವಿ. ಅವಾಗ ಇದೇನಾಗುತ್ತೆ ಅಂದ್ರೆ ಇದು ಹೊರಗಡೆ ಬಂದಾಗ ಇದು ಇಲ್ಲಿರೋ ನರಗಳ ಮೇಲೆ ಮತ್ತೆ ಇದ್ರಗಳ ಮೇಲೆ ನೋಡಿ ಡಿಸ್ಕ್ ಡಿಸ್ಕ್ ಪ್ರೊಲ್ಯಾಪ್ಸ್ ತರ ಆಗ್ಬಿಟ್ಟಿದೆ. ಅದ್ರ ಮೇಲೆ ನರಗಳ ಮೇಲೆ ಒತ್ತುತ್ತೆ. ಎಸ್ಪೆಷಲಿ ಸಯಾಟಿಕ ನರ್ವ್ ಅನ್ನೋದು ಒಂದು ದೊಡ್ಡ ನರು. ಈ ಡಿಸ್ಕ್ ನಲ್ಲಿ ಒತ್ತಿದಾಗ ಸ್ಟಿನೋಸಿಸ್ ಆಗ್ತಾ ಇರ್ಬೋದು. ಆ ಕೆನಾಲ್, ಆ ಬೆನ್ನುಹುರಿಗಳ ಒಂದು ಏನಂತೀವಿ ಬೋನಿ ಕೆನಾಲ್ ಸ್ಟಿನೋಸಿಸ್ ಎಸ್ಪೆಷಲಿ ಅರವತ್ತು ಎಪ್ಪತ್ತು ವಯಸ್ಸಾದಂಗ ಆದಂಗೆ ಇವೆಲ್ಲ ಡಿಜನರೇಟಿವ್ ಡಿಸೀಸಸ್ ಬಗ್ಗೆ ನಾನು ಒಂದ್ ಮಾತು ಹೇಳ್ತಾ ಇರೋದು ಅಷ್ಟೇ.
ಜನರಿಗೆ ಹೌದು, ಹೌದು.
ಹೆಣ್ಮಕ್ಳಿಗೆ ಅಂತಾನೆ ಅಲ್ಲ, ಜನರಲ್ ಆಗಿ ಯಾರಿಗ್ ಬೇಕಾದ್ರೂ ಈ ಡಿಜನರೇಟಿವ್ ಡಿಸೀಸಸ್ ಆಗ್ಬಹುದು.
ವಯಸ್ಸಾದ್ಮೇಲೆ ಬರ್ಬೋದು ಹ್ಮ್
ವಯಸ್ಸಾದ್ಮೇಲೆ. ಸೊ ಇದು ಬಂದಾಗ ಆ ಸಯಾಟಿಕಾ ನರ್ವ್ ಮೇಲೆ ಪ್ರೆಷರ್ ಬೀಳೋದ್ರಿಂದ, ಯಾಕಂದ್ರೆ ಆ ಸೇಕ್ರೋ ಇಲಿಯಾಕ್ ಜಾಯಿಂಟ್ ಹತ್ರನೂ ಆರ್ಥರೈಟಿಸ್ ಆಗ್ಬಿಡ್ತಾ ಇರುತ್ತೆ ಅವಾಗ. ಅವಾಗ ಸಯಾಟಿಕಾ ನರ್ವ್ ತುಂಬಾ ಒತ್ತೋದ್ರಿಂದ, ಕಂಪ್ರೆಷನ್ ಆಗೋದ್ರಿಂದ ಸಡನ್ಲಿ ಒಂಥರ ಅವರಿಗೆ ಕೈನಲ್ಲಿ ಕಾಲ್ನಲ್ಲಿ ಜುಮ್ ಜುಮ್ ಅನ್ನೋದು ಮತ್ತು ಒಂದೇ ಸರಿಗೆನೆ ಉರಿ ಉರಿ ಬರೋದು.
ಹೌದು ಹೌದು, ಹೌದು ಆಮೇಲೆ ಮ- ಉರಿ ಬಂದಂಗ ಆಗೋದು, ಇದೆಲ್ಲ ನ್ಯೂರೈಟಿಸ್.
ಇನ್- ಹಾ, ಬೆಳಗ್ಗೆ ಎದ್ದು ಅವರು ಕಾಲಿಡ್ಬೇಕಾದ್ರೆ ಅವರಿಗೆ ಆಗೋದೇ ಇಲ್ಲ.
ಮಾಡ್ತೀರಾ ನೀವು ಅದಕ್ಕೆ ಏನ್ ಇನ್ವೆಸ್ಟಿಗೇಷನ್ಸ್ ಮಾಡ್ತೀರಿ ಇದಕ್ಕೆ?
ಇನ್ವೆಸ್ಟಿಗೇಷನ್ ಸಾಧಾರಣವಾಗಿ ಅವ್ರು ಬಂದಾಗ ಅವ್ರ ಹಿಸ್ಟ್ರಿ ಏನು, ಅವ್ರದ್ದು ಏನು ಲೈಫ್ ಸ್ಟೈಲ್ ಇದೆ, ಅವ್ರದ್ದು ಏನು ಏಜು, ಪ್ರತಿಯೊಬ್ಬರಿಗೂ ಅವ್ರದೇ ಆದ ಒಂದು ಇಂಡಿವಿಜುವಲ್ ಹಿಸ್ಟ್ರಿ ನಾವು ತಗೋಬೇಕು. Every woman story is different ಅಂತೀವಿ ನಾವು ಆಕ್ಚುಲಿ.
ಹೌದು,
ಸೊ ಆ ಒಂದು ಹಿಸ್ಟ್ರಿ ತಗೊಂಡು ನಾವು ಅವ್ರಿಗೆ ಏನ್ ನಡೀತಾ ಇದೆ, ಅವಳು ಪ್ರೆಗ್ನೆಂಟ್ ಲೇಡಿ ಇದ್ರೆ ಅದು ಅಶ್ಯೂರೆನ್ಸ್, ಆ ತರ ಬೇರೆಯವ್ರಿದ್ರೆ ಗೆಡ್ಡೆಗಳಿದೆಯಾ, ಇದನ್ನೆಲ್ಲ ನಾವು ಒಂದು ಫಸ್ಟ್ ಡಯಾಗ್ನೋಸಿಸ್ ಮಾಡ್ಕೋಬೇಕು. ಅದು ಮಾಡ್ಕೊಂಡ್ಮೇಲೆ ನಾವು ಮುಖ್ಯವಾಗಿ ಮಾಡೋ ಇನ್ವೆಸ್ಟಿಗೇಷನ್ಸ್ ಅಂದ್ರೆ
ಕ್ಲಿನಿಕಲ್ ಡಯಾಗ್ನೋಸಿಸ್ ಮೇಲೆ ಏನ್ ಮಾಡ್ಬೇಕು ಅಂತ ಇನ್ವೆಸ್ಟಿಗೇಷನ್
ಹಾ. ಮಾಡಿ ಮಾಡಿದ್ಮೇಲೆ ನೆಕ್ಸ್ಟ್ ಎಕ್ಸ್ರೇನು, ಆಮೇಲೆ ಡೆಕ್ಸಾ ಅಂತ ಈ ತರ ಟೆಸ್ಟ್ಗಳು ಬೇಕು ಅಂತಂದ್ರೆ ಇದು ಏನಂತೀವಿ ಬಿ ಬಿ ಎಂ ಡಿ ಅದನ್ನೆಲ್ಲ ಡೆನ್ಸಿಟೋಮೆಟ್ರಿ, ಅದಲ್ಲದೆ ಒಂದೊಂದ್ಸರಿ ಎಂ ಆರ್ I ವರ್ಗುನು ಕೆಲವ್ರು ಹೋಗೋರು ಇದಾರೆ ಬೇಕಂದ್ರೆ ಜಾಸ್ತಿ ಒಂದು ವಯಸ್ಸಾದಲ್ಲಿ. ಬಟ್ ಇವೆಲ್ಲ ಕಾಸ್ಟ್ಲಿ ಇನ್ವೆಸ್ಟಿಗೇಷನ್ಸ್ ಇರೋದ್ರಿಂದ ಆದಷ್ಟು ಎಕ್ಸ್ರೇ
ಮಾಡ್ಲೇಬೇಕಾಗತ್ತೆ, ಆಪರೇಷನ್.
ಮಾಡ್ಬೇಕಾಗತ್ತೆ. ಆ ಒಂದೆಲ್ಲ ಆದ್ಮೇಲೆ ಸಾಧಾರಣವಾಗಿ ನೋವಿಗೆ ಅಂತಾನೆ ಕೆಲವು ಚಿಕಿತ್ಸೆಗಳಿದೆ ಇವಾಗ. ಪೇನ್ ಟ್ರೀಟ್ಮೆಂಟ್ ಅಂತಾನೆ ಇದೆ ಇವಾಗ. ಎಲ್ಲದಕ್ಕೂ ಆಪರೇಷನ್ ಬೇಕು ಅಂತಿಲ್ಲ.
ಯಾವ್ದು ಹೇಳಿ?
ಸೊ ಎಕ್ಸರ್ಸೈಸಸ್ ಮಾಡೋದ್ರಿಂದ, life style, especially stretching exercises, ಯೋಗಾಸನಗಳಲ್ಲಿ ಅತಿಯಾಗಿ
ಯೋಗನು ಕೂಡ ಬಹಳ ಮುಖ್ಯವಾಗಿದೆ, ಹೌದು.
ಹೌದು, ಬಹಳ ಮುಖ್ಯ. ಎಸ್ಪೆಷಲಿ ಸೇತು ಬಂಧಾಸನ, ಸೂರ್ಯ ನಮಸ್ಕಾರದಲ್ಲಿ ನಾವು ಬಿಲ್ಲಿನಂತೆ ಬಾಗ್ತೀವಿ, ಭುಜಂಗಾಸನ, ಇವೆಲ್ಲ ಬ್ಯಾಕಿಗೆ ತುಂಬಾ ಒಂದು ಉತ್ತಮವಾದ ಒಂದು ಎಕ್ಸರ್ಸೈಸ್ ಅಂತ ಹೇಳ್ಬೋದು. ಅದನ್ನ ಹೇಳ್ಕೊಡೋದಲ್ದೆ ಅವರು ಹಾ.
ಎರೆಕ್ಟರ್ ಸ್ಪೈನೆ ಮಸಲ್ ನ ಸ್ಟ್ರಾಂಗ್ ಮಾಡುತ್ತವ ಅವು.
ಮಾಡ್ಬೇಕು. ಆಮೇಲೆ ಅದಲ್ಲದೆ ಅವರ ಒಂದು ಊಟದಲ್ಲೇ ಆಗ್ಲಿ, ಉಪಚಾರದಾಗ್ಲೇ ಆಗ್ಲಿ, ವೈಟಮಿನ್ ಡಿ, ಕ್ಯಾಲ್ಸಿಯಮು, ಅದಲ್ಲದೆ ಅವರ ಒಬಿಸಿಟಿ ಏನಾದ್ರು ಇದ್ರೆ ಅದನ್ನ ಅವ್ರು ಕಡಿಮೆ ಮಾಡ್ಕೋಬೇಕು.
ಕಡಿಮೆ ಮಾಡ್ಕೋಬೇಕು.
ಸೊ ಈ ತರ ಎಲ್ಲ ಮಾಡ್ಕೊಂಡು ಇದನ್ನ ಬ್ಯಾಕ್ ಏಕ್ ಅಂದ ತಕ್ಷಣ ಹೆದರ್ಕೋಬೇಕಾಗಿಲ್ಲ. ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಒಂದು ವಯಸ್ಸಿಗೆ ಅನುಗುಣವಾಗಿ ಯಾವ ತರ ಬ್ಯಾಕ್ ಏಕ್ ಬರ್ತಿದೆ ಅದ್ರ ಮೇಲೆ ಅಶ್ಯೂರೆನ್ಸು, ಎಕ್ಸರ್ಸೈಸು, ಡಯೆಟ್ಟು, ಇದರಿಂದನೇ ನಾವು ಎಷ್ಟೋ ಸರಿ ಗುಣ ಮಾಡ್ಬೋದು. ಆಪರೇಷನ್ ಅನ್ನೋದು ಒಂದು ಅತಿಯಾದ ಒಂದು ಬೇರೆ ಭಾಗ. ಅದು ನಮ್ಮ ಆರ್ಥೋಪೆಡಿಕ್ ಸರ್ಜನ್, ಸ್ಪೈನ್ ಸರ್ಜನ್ಸಿಗೆ ಬಿಡೋಣ.
ನಿಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರಿಗೆ ಸ್ಪೈನ್
ಬಿಡೋಣ. ಎಸ್ಪೆಷಲಿ ಸ್ಪೈನ್ ಸರ್ಜರಿ ಒಳಗೆ ಇವಾಗ ಮಿನಿಮಲ್ ಇನ್ವೇಸಿವ್ ಸರ್ಜರಿ ಅಂತ ಅಲ್ಲಿ ಬಂದ್ಬಿಟ್ಟಿದೆ. ತುಂಬಾ ಚಿಕ್ಕ ರಂಧ್ರದಿಂದ ಹಿಂದ್ಗಡೆಗೆ ಏನಾದ್ರು ಸ್ಟಿನೋಸಿಸ್ ಆಗಿದ್ರೆ ಡಿಸ್ಕ್ ಪ್ರೊಲ್ಯಾಪ್ಸ್ ನ ಕರೆಕ್ಷನ್ ಮಾಡ್ತಾರೆ. ಸೊ ಈ ಒಂದು ಆಧುನಿಕ ಯುಗದಲ್ಲಿ ಆದ್ರೂ ಕೂಡ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಇಂದ ನಾವು ಆ, ಹೆಣ್ಮಕ್ಳಿಗೆ ಖಂಡಿತವಾಗ್ಲೂ ಗುಣ ಮಾಡಬಹುದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ತುಂಬಾ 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 ಧನ್ಯವಾದಗಳು ಡಾಕ್ಟರ್ ಪರಿಮಳ ದೇವಿ ಅವರೇ. ಎಷ್ಟು ಸರಳವಾಗಿ ಸುಂದರವಾಗಿ ಹೆಣ್ಣು ಮಕ್ಕಳ ಅತಿ ಸಾಮಾನ್ಯವಾದಂಥ ಈ ಬೆನ್ನು ನೋವಿನ ಬಗ್ಗೆ ವಿವರಿಸಿದಿರಿ. ಹಾಗಾಗಿ ಇನ್ನು ಬೆನ್ನು ನೋವು ಬಂದವರು ಹೆದರ್ಕೊಳ್ಳದೇನೆ ಬೆದರ್ಕೊಳ್ಳದೇನೆ ಅವರು ಅಂತ ತಮ್ಮ ಆರೋಗ್ಯ ಕಾಪಾಡ್ಕೊಳ್ತಾರೆ ಅಂತ ಅನ್ಸುತ್ತೆ. ನಮಸ್ಕಾರ.
Yes.